ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome back to my YouTube channel. Friends, ಇವತ್ತು ಸೆಕೆಂಡ್ ಡೇ. ಸೊ ಇವಾಗ ಹಳ್ಳಿಗೆ ಹೋಗಬೇಕು. ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ, ನಾವು ಕೂಡ ರೆಡಿ ಇದ್ದೀವಿ. ಇನ್ನೊಂದು ಸ್ವಲ್ಪ, ಇನ್ನೊಂದು 10 ಮಿನಿಟ್ಸು ಎಲ್ಲರೂ ಕೂಡ ಒಟ್ಟಿಗೆ ಇವಾಗ ಹೊರಡಬೇಕು.
ಇವಾಗ ಇಲ್ಲಿ ತಿಂಡಿಗೆ ಪಲಾವನ್ನು ಮಾಡ್ಕೊಳ್ಳೋಣ ಅಂತ ರಾತ್ರಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ. ಸೊ ಇವಾಗ 4 ಗಂಟೆಗೆ ಎದ್ದು ಅದಕ್ಕೆ ನಾನು ಮಾಡ್ಕೋತಾ ಇದ್ದೀವಿ. ಹಾಗೆಯೇ ಇನ್ನೂ ಕೂಡ ಮಕ್ಕಳಿನ್ನೂ ಮಲಗಿದ್ದಾರೆ. 4:30 ಆಗ್ತಾ ಬಂತು. ಸೊ ಎಲ್ಲ ಕೂಡ ಅಲ್ಲಿ 7:30 8 ಗಂಟೆಗೆ ಅಲ್ಲಿ ಇರಬೇಕಾಗತ್ತೆ. ಹಂಗಾಗ್ಬಿಟ್ಟು ಬೇಗನೆ ಎದ್ದಿದ್ವಿ. ಹಾಗಾಗಿ ಇವಾಗ ತಿಂಡಿಯನ್ನು ಮಾಡಿಕೊಂಡು ಹೋಗ್ಬೇಕು. ಅಲ್ಲೆಲ್ಲ ಜೋಡಿಸ್ಕೊಂಡು ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ ಮಕ್ಕಳಿಗೆಲ್ಲ ತಿಂಡಿಗೆ ಅಂತ ಇವಾಗ ಹೊರಡ್ತಾ ಇದ್ದೀವಿ. ಎಲ್ಲರೂ ಕೂಡ ರೆಡಿಯಾಗಿ ಬಂದರು. ಹಾಗಾಗಿ ಇವಾಗ ಹೋಗಬೇಕು. ನನ್ನ ಫ್ರೆಂಡ್ಸಿಗೆಲ್ಲ ಕೆಲವೊಬ್ಬರಿಗೆ ಗೊತ್ತಿದೆ ಅಂತ ಅನಿಸುತ್ತೆ. ನನ್ನ ತಂದೆ ತೀರ್ಕೊಂಡ್ಮೇಲೆ ನಾನು 1 ಇಯರ್ ಮೇಲಾಯಿತು ನಾನು ಹೋಗಿಲ್ಲ ಅಲ್ಲಿ ಹಳ್ಳಿಗೆ. ಅಪ್ಪ ಇರುವಾಗ ಹೋಗಿದ್ದಷ್ಟೇ, ಮತ್ತು ನಾನು ಹೋಗೋದಕ್ಕೆ ಆಗಿಲ್ಲ. ಆಮೇಲೆ ಅಮ್ಮ ಕೂಡ ನಮ್ಮ ಜೊತೆಯಲ್ಲೇ ಇದ್ದರು, ಅಲ್ಲಿ ಹೋಗೋದಕ್ಕೆ ಮನಸ್ಸಿರಲಿಲ್ಲ. ಅಣ್ಣವರು ಅದು ಇದು ಕೆಲಸ ಅಂತ ಹೇಳಿ ಅವಾಗವಾಗ ಹೋಗಿ ಮನೇಲಿ ಕ್ಲೀನ್ ಮಾಡಿ ಬರೋದು ಈ ಥರ ಎಲ್ಲ ಮಾಡ್ತಿದ್ರು. ಬಟ್ ನಾನು ಹೋಗಿಲ್ಲ, ಒಂದು ವರ್ಷ ಮೇಲಾಯಿತು. ಕರೆಕ್ಟಾಗಿ ತೀರ್ಕೊಂಡು ಒಂದು ವರ್ಷ ಆಗೋಯ್ತು ಅಪ್ಪ ತೀರ್ಕೊಂಡು. ಹಂಗಾಗಿ ಹೋಗಿಲ್ಲ. ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗ್ತಾ ಹೋಗ್ತಾ ಎಲ್ಲ ಹಳೇದೆಲ್ಲ ಕೂಡ ನೆನಪು ಬರ್ತಾಯಿತ್ತು ನನಗೆ.
Say hi.
ಹಳ್ಳಿಗೆ ನಾವು ಎಂಟ್ರಿ ಆದ್ವಿ. ಅಲ್ಲಿ ಎಂಟ್ರಿ ಆದಾಗಿಂದ ಫುಲ್ಲು ತೋಟಗಳೇ ಬರುತ್ತೆ ನಮ್ಮದು ಹಳ್ಳಿ ಒಳಗಡೆ. ಹಾಗಾಗ್ಬಿಟ್ಟು ಫುಲ್ಲು ಬಾಳೆ ತೋಟ, ತೆಂಗಿನ ತೋಟ, ಅಡಿಕೆ ತೋಟ, ಇದೇ ಥರನೇ ಮನೆಗಡೆ ಬಂದಾಯಿತು ಮನೆಗೆ. ಹಾಗೆಯೇ ಇಲ್ಲಿ ಎಲ್ಲ ಕೂಡ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀವಿ, ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಒಂದು ವರ್ಷ ಆಯಿತು ಮನೆ ಬಿಟ್ಟು, ಹಾಗಾಗಿ ತುಂಬಾ ಇದಾಗಿ ಹೋಗಿತ್ತು ಮನೆಯೆಲ್ಲ. ಸೊ ಸ್ವಲ್ಪ ಹೆಂಗೋ ಆಲ್ಟ್ರ್ ಮಾಡ್ಕೊಂಡಿದ್ದೀವಿ ಹಬ್ಬ ಮಾಡೋದಕ್ಕೆ ಅಂತ ಹೇಳಿ. ಗೋಡೆ ಇದು ಎಲ್ಲ ಕೂಡ ತುಂಬ ಹಾಳಾಗಿಬಿಟ್ಟಿದೆ. ಇವಾಗ ಎಲ್ಲ ಪೂಜೆಗೆ ಮಡ್ಲಕ್ಕಿ, ಹಣ್ಣು, ಕಾಯಿ ಎಲ್ಲ ಕೂಡ ತೊಗೊಂಡೋಗ್ತಾ ಇದ್ದೀವಿ.
ಎక్కడ ಹೋಗೋರ? ಎక్కడ ಹೋಗೋರ? ಆ ಅಕ್ಕ, ಚೆನ್ನಾಗಿದ್ದೀನಿ. ಚೆನ್ನಾಗಿದ್ದೀರಾ? ಆ ಬಂದ್ವಿ ನಿನ್ನೆ.
ಹಾಗೆಯೇ ತುಂಬ ಜೋರು ಹಬ್ಬ ಅಂತ ಏನಿಲ್ಲ, ಮಾಮೂಲಿ ಅವ್ರವ್ರ ಮನೆಗಳಲ್ಲಿ ಮಾಡ್ಕೋತಾರೆ. ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡ್ಬಂದು ಅವ್ರವ್ರ ಮನೇಲಿ ಅಡುಗೆಗಳನ್ನ ಮಾಡಿಕೊಂಡು ನೆಂಟರು ಅವರು ಇವರು ಸಂಬಂಧಿಕರನ್ನ ಕರೆಯೋದಿರತ್ತೆ. ಆ ಥರ ಊಟವನ್ನು ಹಾಕೋದು ಆ ಥರ ಅಷ್ಟೇನೆ. ತುಂಬ ಗ್ರ್ಯಾಂಡ್ ಜಾತ್ರೆ ಜೋರು ಅದೆಲ್ಲ ಏನಿಲ್ಲ. ಚಿಕ್ಕದು ಹಳ್ಳಿ ಇಲ್ಲಿ ಒಂದು 45ರಿಂದ ಇವಾಗ ಮೇ ಬಿ ಒಂದು 60 ಮನೆ ಆಗಿರ್ಬೋದು ಅಷ್ಟೇನೆ. ನಾವು ಚಿಕ್ಕವರು, ನಾನು ಒಂದು 5 ಇಯರ್ಸ್ ಇರುವಾಗ ಇಲ್ಲಿಗೆ ಬಂದಿದ್ದಿದ್ದು ಈ ಊರಿಗೆ. ಸೊ ಇದು ದೇವಸ್ಥಾನ ಅಮ್ಮಂದು, ದುರ್ಗಾಂಬಾದೇವಿ. ಆಮೇಲೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಮರಿಯೆಲ್ಲ ಹೊಡ್ಕೊಂಡು ಈಗ ಮನೆಗೆ ಬಂದ್ವಿ. ಈ ಥರ ಇದೆ ಹಳ್ಳೀಲಿ ನಮ್ಮ ಮನೆ, ನಾವು ಬೆಳೆದಿದ್ದು ಮನೆ ಇದೇನೇ. ಇವಾಗ ಒಂದು ವರ್ಷದಿಂದ ನಾವು ಯಾರೂ ಮನೇಲಿಲ್ಲ, ಹಾಗಾಗಿ ಈ ಥರ ಇದೆ. ಇವಾಗ ಒಂದೊಂದೇ ಅಡುಗೆಗಳನ್ನ ಮಾಡ್ತಾಯಿದ್ದಾರೆ. ಆ ಕಡೆ ಕೊಟ್ಟಿಗೆ ಥರ ಮಾಡ್ಕೊಂಡಿದ್ವಿ, ಆ ಕಡೆ ಇದೆ ಸೊ ಮನೆ ಪಕ್ಕದಲ್ಲೇ, ಆಮೇಲೆ ತೋರಿಸ್ತೀನಿ. ಅಲ್ಲಿ ಎಲ್ಲ ಒಲೆ ಎಲ್ಲ ಹಚ್ಬಿಟ್ಟು ಸೌದೆಯಿಂದ ಅಡುಗೆ ಮಾಡ್ತಾಯಿದ್ದಾರೆ. ಇಲ್ಲಿ ಸಣ್ಣ ಪುಟ್ಟದೆಲ್ಲ ಫ್ರೈ ಅದು ಇದು ಕೂಡ ಇಲ್ಲಿ ಸ್ವಲ್ಪ ಚಿಕ್ಕ ಪುಟ್ಟದ್ದು ಮಾಡ್ತಾಯಿದ್ದಾರೆ ಈ ಥರ.
ನೋಡಿ ಇವರು ಗಿರ್ಜಮ್ಮ ಅವ್ರಂತ.
ಫುಲ್ ಕಾಮಿಡಿ ಮಾಡ್ತಾಯಿದ್ರು, ಬ್ಯಾಕ್ಗ್ರೌಂಡ್ ನಾಯ್ಸ್ ತುಂಬ ಇತ್ತು. ಸೊ ಹಾಗಾಗಿ ನಾನಿಲ್ಲಿ ವಾಯ್ಸ್ ತೆಗ್ದಿದ್ದೀನಿ, ಅದನ್ನೆಲ್ಲ ಕೂಡ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ಚಿಕನನ್ನು ಏನೋ ಚಿಕನ್ ಮಾಡ್ತಾಯಿದ್ದಾರೆ, <laughs> ಚಿಕನ್ ಮಾಡ್ತಾಯಿದ್ದಾರೆ. ಹಾಗೆಯೇ ಇನ್ನೂ ಕೂಡ ಅಡುಗೆ ಆಗಿಲ್ಲ, 1 ಗಂಟೆ ಆಗಕ್ಕೆ ಬಂದಿತ್ತು. ಅಂದರೆ ಬೇಗನೆ ಮುಗಿಯುತ್ತೆ. ನಾವು ಬೆಳಗ್ಗೆ ಬೇಗ ಬಂದಿದ್ವಲ್ವ ಪೂಜೆಗೆ, ಬೇಗ ಮುಗಿಯುತ್ತೆ. ಆಲ್ಮೋಸ್ಟ್ ಒಂದೊಂದು ಸ್ವಲ್ಪ ಇದೆ, ಒಂದು 2-2:30 ಅಷ್ಟೊತ್ತಿಗೆ ಎಲ್ಲ ಅಡುಗೆ ಎಲ್ಲ ಮುಗಿಯುತ್ತೆ. ಎಡೆ ಎಲ್ಲ ಕೊಟ್ಬಿಟ್ಟು ಊಟ ಮಾಡಬೇಕು. ಇದು ಹಿಂದ್ಗಡೆ ಹಿತ್ಲು ಅಂತ ಏನು ಹೇಳ್ತಾರಲ್ವ ಹಳ್ಳಿ ಕಡೆ, ಆ ಥರ. ಹಾಗೆಯೇ ಮಧ್ಯಾಹ್ನ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಊಟ ಎಲ್ಲ ಮಾಡಿದ್ದು ಅಡುಗೆಗಳದೆಲ್ಲ ಕೂಡ. ಹಾಗೆ ಎಲ್ಲರೂ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆಯೇ ಇವಾಗ ನೈಟಿದು ಸ್ವಲ್ಪ ಕ್ಲಿಪ್ಸನ್ನು ತಗೊಂಡೆ. ಇಲ್ಲಿ ಆಟ ಆಡ್ತಾ ಇದ್ದಾರೆ, ಅದನ್ನು ಹಾಗೆಯೇ ನಾನು ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ಬಿಡ್ತೀನಿ.
ನಾವು ಚಿಕ್ಕವರಿದ್ದಾಗ ಏನೇನೆಲ್ಲ ಆಟ ಆಡ್ತಾಯಿದ್ವಿ ಅದೆಲ್ಲ ಕೂಡ ಇವಾಗ ನೆನಪಾಗ್ತಾಯಿತ್ತು. ಸೊ ಹಂಗಾಗಿ ಮಕ್ಳ ಜೊತೆಯಲ್ಲಿ ದೊಡ್ಡದಕ್ಕೆ ಆಟ ಆಡಿಸ್ತಾ ಇದ್ದಾರೆ. ನಾವು ಹಾಗೆ ಎಲೆ ಅಡಿಕೆ ತಿನ್ಕೊಂಡು ಹೊರ್ಗಡೆ ಕೂತಿದ್ವಿ. ನಾವು ಇಲ್ಲಿ ತುಂಬಾ ಆಟ ಆಡ್ತಾಯಿದ್ವಿ. ಅವಾಗೆಲ್ಲ ನಮಗೆ ಫೋನು, TV ಇದೆಲ್ಲ ಕೂಡ ಇರ್ತಿರಲಿಲ್ಲ. ನಮ್ಮನೇಲೂ ಕೂಡ ಇಲ್ಲಿಗೆ ಬಂದಾಗ ಆ್ಯಕ್ಚುಲಿ ಟಿವಿನೇ ಇರಲಿಲ್ಲ ನಮಗೆ ನೋಡೋದಕ್ಕೆ. ಬೇರೆಯವ್ರ ಮನೆಗೆಲ್ಲ ಹೋಗ್ತಾಯಿದ್ವಿ ನಾವು ಅವಾಗ. ಅದಕ್ಕೆ ಏನೂ ಇರ್ತಿರಲಿಲ್ಲ, ಬರೀ ಆಟ ಆಟ ಅಷ್ಟೇ, ಆಟನೇ ಇರ್ತಿತ್ತು ನಮಗೆ. ಚೆನ್ನಾಗಿ ಆಟ ಆಡಿ ಬಂದು ಊಟ ಮಾಡಿ ಮಲ್ಕೊಂಬಿಡ್ತಿದ್ವಿ. ನಮ್ಮನೇಲಿ ಸ್ವಲ್ಪ ಮಕ್ಕಳ ಸೈನ್ಯ ಜಾಸ್ತಿ, 10-11 ಜನ ಮಕ್ಕಳಿದ್ದಾರೆ. ಹಾಗಾಗಿ ಅವ್ರದ್ದೇ ಅವ್ರು ಸೇರಿಕೊಂಡ್ರೆ ಸಾಕು, ಅದೇ ಹಬ್ಬ ಆಗೋಗಿರುತ್ತೆ. ಮನೆ ಫುಲ್ಲು ಅದೇ ಜನಗಳಾಗೋಗಿರುತ್ತೆ, ತುಂಬಿರುತ್ತೆ ಅಂದರೆ ಮನೆ. ಸೊ ಈ ಥರ ಸೊ ಚೆನ್ನಾಗಿ ಆಟ ಆಡಿಕೊಂಡು ಊಟ ಮಾಡಿ ಮಲ್ಗೋದಾಯಿತು. ಸೊ ಇಷ್ಟೇ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope so ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. Thank for watching. Bye bye.